Nanjangudu ನಗರಸಭೆ 3ನೇ ವಾರ್ಡಿಗೆ ಸೇರಿದ ಒಕ್ಕಲಗೇರಿಯಲ್ಲಿ ಸಿದ್ದಪ್ಪಾಜಿ ದೇವಾಲಯದ ಸಮುದಾಯ ಭವನದ ಅಭಿವೃದ್ಧಿಗಾಗಿ ಸುಮಾರು 10 ಲಕ್ಷ ರೂಪಾಯಿ ವೆಚ್ಚದ ಕಾಮಗಾರಿಗಳಿಗೆ ನಗರಸಭಾ ಅಧ್ಯಕ್ಷ ಶ್ರೀಕಂಠ ಸ್ವಾಮಿ, ನಗರಸಭೆ ಸದಸ್ಯ ಖಾಲಿದ್ ಅಹಮದ್ ಸೇರಿದಂತೆ ಇತರೆ ಅಧಿಕಾರಿಗಳೊಂದಿಗೆ ಸೇರಿ ಭೂಮಿ ಪೂಜೆ ನೆರವೇರಿಸುವ ಮೂಲಕ ಚಾಲನೆ ನೀಡಿದರು. 2025-26ನೇ ಸಾಲಿನ ನಗರಸಭಾ ಸಾಮಾನ್ಯ ನಿಧಿಯಿಂದ ಸುಮಾರು 10 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕೈಗೊಂಡ ಕಾಮಗಾರಿ ಇದಾಗಿದ್ದು, ಒಕ್ಕಲಗೇರಿಯ ಶ್ರೀ ಸಿದ್ದಪ್ಪಾಜಿ ದೇವಸ್ಥಾನದ ಪಕ್ಕ ನೂತನವಾಗಿ ನಿರ್ಮಾಣ ಮಾಡುತ್ತಿರುವ ಕಟ್ಟಡ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಿದರು. ಈ ವೇಳೆ ಭೂಮಿ ಪೂಜೆ ನೆರವೇರಿಸಿ ನಗರಸಭಾ ಅಧ್ಯಕ್ಷ ಶ್ರೀಕಂಠ ಸ್ವಾಮಿ ಹಾಗೂ ಸದಸ್ಯ ಖಾಲಿದ್ ಅಹಮದ್ ಮಾತನಾಡಿ, ನಗರಸಭೆಯ ಸಾಮಾನ್ಯ ನಿಧಿ ಯೋಜನೆಯಡಿ ಸುಮಾರು 10 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಒಕ್ಕಲಗೆರೆಯಲ್ಲಿರುವ ಶ್ರೀ ಸಿದ್ದಪ್ಪಾಜಿ ದೇವಸ್ಥಾನದ ಆವರಣದಲ್ಲಿ ನಿರ್ಮಿಸಿರುವ ಸಮುದಾಯ ಭವನ ಅಭಿವೃದ್ಧಿಗೆ ಕಾಮಗಾರಿಗಳಿಗೆ ಚಾಲನೆ ನೀಡಲಾಗಿದೆ. ಮುಂದಿನ ದಿನಗಳಲ್ಲಿ ಶಾಸಕ ದರ್ಶನ್ ನಾರಾಯಣ್ ನೇತೃತ್ವದಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಲಾಗುವುದು ಅಂತ ತಿಳಿಸುತ್ತಾ, ಉತ್ತಮ ಹಾಗೂ ಗುಣಮಟ್ಟದ ಕಾಮಗಾರಿಗಳನ್ನು ನಡೆಸುವಂತೆ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರಿಗೆ ತಾಕೀತು ಮಾಡಿದ್ರು.
ಸಮುದಾಯ ಭವನದಲ್ಲಿ ಏನು 10 ಲಕ್ಷಕ್ಕೆ ಗುದ್ಲಿ ಪೂಜೆ ಹಮ್ಮಿಕೊಂಡಿದ್ದೆವು ಮತ್ತು ಕಾಂಪೌಂಡು ಮತ್ತು ಫ್ಲೋರಿಂಗು. ಇದಕ್ಕೆ ಹಿಂದಿನ ದಿನದಲ್ಲೇ ಆಗಬೇಕಾಯ್ತು, ತಡವಾಗಿ ರೀಟೆಂಡರ್ ಮಾಡಿ ಈ ದಿನ ಗುದ್ಲಿ ಪೂಜೆ ನೆರವೇರಿಸಿದ್ದೀವಿ. ಮುಂದೆ ಇನ್ನು ಸಾಕಷ್ಟು ಕೆಲಸಗಳು ಟೌನಲ್ಲಿ ಗುದ್ಲಿ ಪೂಜೆ ಆಗತ್ತಿದೆ. ಎಷ್ಟು ಶಾಸಕರು ಬಂದ ನಂತರ, ಈಗ ಶಾಸಕರೇನು ಸದನದಲ್ಲಿದ್ದಾರೆ, ಅದು ಮುಗಿಸ್ಕೊ ಬಂದ ನಂತರ ಇನ್ನು ಬೇರೆ ಗುದ್ಲಿ ಪೂಜೆಗಳೆಲ್ಲ ಇದು ಮಾಡ್ತೀವಿ. ಈಗ ಇದು ಸಾಮಾನ್ಯ ನಿಧಿಲಿ ಹಾಕೊಂಡಿರೋದು, ಸಾಮಾನ್ಯ ನಿಧಿ ನಗರಸಭೆ ಹಣದಿಂದ ಹಾಕೊಂಡಿರೋದು. ಮತ್ತು ಹೆಚ್ಚು ಈಗ ತಿರ್ಗಾ 10 ಕೋಟಿ ಶಾಸಕರು ಕೊಡ್ತಾಯಿದ್ದಾರೆ, ಕೊಟ್ಟಿದ್ದಾರೆ ನಗರಸಭೆಗೆ. ಅದನ್ನು ಈಗ ಮೆಜರ್ಮೆಂಟ್ ತೆಗೆದು ಎಸ್ಟಿಮೇಟ್ ಎಲ್ಲ ಮಾಡಿಸ್ತಾ ಇದ್ದೀವಿ. ಹಂಗಾಗಿ ಮುಂದಿನ ಕಾಮಗಾರಿ ಶಾಸಕರು ಬಂದ ನಂತರ ಗುದ್ಲಿ ಪೂಜೆ ನೆರವೇರಿಸೋಕ್ಕೆ ಹೇಳಿದ್ದೀವಿ.
ಇವತ್ತು ನಮ್ಮ ಈ ಸಾಮಾನ್ಯ ನಿಧಿಯಿಂದ 10 ಲಕ್ಷ ಇದಕ್ಕೆ ಹಾಕಿಸಿ ನಾವು ಇದು ಎರಡನೇ ರೀಕಾಲ್ ಆಗಿ ಇದು ಹೋದ ಸರಿ ಟೆಂಡರ್ ಆಯಿತು. ತಿರ್ಗಾ ಅದನ್ನು ಸಿಂಗಲ್ ಟೆಂಡರ್ ಆಗಿದ್ದರಿಂದ ತಿರ್ಗಾ ಮರು ಟೆಂಡರ್ ಮಾಡಿ ಇವಾಗ ಇವತ್ತು ಗುದ್ಲಿ ಪೂಜೆ ಆಗಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಸುಮಾರು ಕೆಲಸ ಕಾರ್ಯಗಳಿದೆ. ಶಾಸಕರು ಮತ್ತು ಅಧ್ಯಕ್ಷರು ಸೇರಿಕೊಂಡು ಗುದ್ಲಿ ಪೂಜೆಗಳನ್ನ ಹಮ್ಮಿಕೊಂಡು ಒಳ್ಳೆ ಕೆಲಸ ಮಾಡಿಕೊಡ್ಬೇಕು ಅಂತ.
ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಲು ಬಂದ ನಗರಸಭಾ ಅಧ್ಯಕ್ಷರು ಮತ್ತು ಸದಸ್ಯರುಗಳಿಗೆ ವಾರ್ಡ್ನ ಮುಖಂಡರು ಶಾಲು ಹೊದಿಸಿ ಮಾಲಾರ್ಪಣೆ ಮಾಡಿ ಅಭಿನಂದಿಸಿದರು. ನಗರಸಭಾ ವ್ಯವಸ್ಥಾಪಕರಾದ ಹೇಮಕುಮಾರ್, ಇಂಜಿನಿಯರ್ ಪ್ರತಿಮಾ, ವಸಂತ, ಗುತ್ತಿಗೆದಾರ ಮಹೇಂದ್ರ ಸೇರಿದಂತೆ ಸ್ಥಳೀಯರು ಉಪಸ್ಥಿತರಿದ್ದರು.